ನೀವು ನೀವು ಇವತ್ತು ನನ್ನ ಜೀವನನೇ ಕಾಪಾಡಿಬಿಟ್ರಿ. ನಾನು ನಿಮಗೆ ಯಾವ ರೀತಿ ಋಣಿಯಾಗಿರಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನ್ನ ಜೀವನನೇ ಹಾಳಾಗ್ಬಿಡ್ತಿತ್ತು ಇವತ್ತು ಆ ಕಳ್ಳನಿಂದ. ನನ್ನನ್ನು ಸರಿಯಾದ ಸಮಯಕ್ಕೆ ಬಂದು ಉಳಿಸಿಬಿಟ್ರಿ, ತುಂಬ thanks.
ಶಿಲ್ಪ, ನನಗೆ ಈ thanks Kings ಇದ್ಯಾವುದು ಬೇಡ. ಕೊನೆ ಸರಿ ಕೇಳಬೇಕು ಅಂತ ಬಂದಿದ್ದೀನಿ ನಿನ್ಗೋಸ್ಕರ. ನನಗೆ ನೀನು ಬೇಕು ಶಿಲ್ಪ, ನೀನು ಬೇಕು ನನಗೆ. ನೀನಂದರೆ ನನಗೆ ತುಂಬ ಇಷ್ಟ. ನಿನ್ನನ್ನು ಬಿಟ್ಟು ನಾನು ಬೇರೆ ಯಾರನ್ನೂ ಮದುವೆ ಮಾಡ್ಕೊಳ್ಳಲ್ಲ. ನಿನ್ನೆ ಆಗಿದ್ದ ಘಟನೆಯಿಂದ ನನ್ನ ಮನ್ಸಿಗೆ ಎಷ್ಟು ನೋವಾಯ್ತು ಗೊತ್ತಾ? ಅವತ್ತು ದೇವಸ್ಥಾನದಲ್ಲಿ ಆ ಗಲಾಟೆ ಆಗಿಲ್ಲ ಅಂತ ಅಂದರೆ ಇಷ್ಟೊತ್ತಿಗೆ ನಮ್ಮ ನಮ್ಮಿಬ್ರು ಮದುವೆ ನಿಶ್ಚಯ ಆಗಿರ್ತಿತ್ತು. ಇದರಲ್ಲಿ ಇದ್ರಲ್ಲಿ ನಂದು ಏನಾದ್ರು ತಪ್ಪಿದೆಯಾ ಹೇಳು? ಜೀವನ ಪೂರ್ತಿ ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ ಶಿಲ್ಪ. ನನ್ನ ಮೇಲೆ ನಂಬಿಕೆ ಇಲ್ವಾ? ಹೇಳು ಶಿಲ್ಪ, ಹೇಳ್ಬಿಡು. ಕೊನೆ ಸರಿ ನಾನು ನಿನ್ನಿಂದ ಒಂದು ಒಳ್ಳೆ ಅಭಿಪ್ರಾಯ ಸಿಗುತ್ತೆ ಅಂತ ಬಂದಿದ್ದೀನಿ. ನೀನು ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ.
ಆಯಿತು, ನಾನಿವತ್ತು ನನ್ನ ಮನಸ್ಸಲ್ಲಿ ಏನಿದೆ ಅನ್ನೋದು ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ನೋಡಿ, ಇಲ್ಲಿ ಬೇಡ, ಇಲ್ಲಿ ನಾವು ಮಾತಾಡ್ತಾ ನಿಂತ್ಕೊಂಡ್ರೆ ಯಾರಾದರೂ ನೋಡ್ಬಿಟ್ಟು ನಮ್ಮ ಮನೆಗೆ ಹೇಳ್ಬಿಡ್ಬೋದು. ಬನ್ನಿ, ನಾನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಯಾರೂ ಬರೋದಿಲ್ಲ, ನಾವು ಎಷ್ಟೊತ್ತು ಬೇಕಾದರೂ ಮಾತಾಡ್ಬೋದು. ಬನ್ನಿ. ಅಯ್ಯೋ, ಮಳೆ ಬರೋ ಥರ ಆಯ್ತಿದ್ದಿಲ್ಲ.
ಶಿಲ್ಪ, ಮಳೆ ಬರೋ ಥರ ಆಗಿದೆ, ನೀನು ಹೊರಡು ಮನೆಗೆ. ಅದು ಏನಂತ ಬೇಗ ಹೇಳು ಶಿಲ್ಪ, ಏನಿದೆ ನಿನ್ನ ಮನಸ್ಸಲ್ಲಿ?
ಇವಾಗ ನನ್ನ ಮನಸ್ಸಲ್ಲಿ ನಿಮ್ಮ ಮನಸ್ಸಲ್ಲಿ ಏನಿದೆಯೋ ಅದೇ ನನ್ನ ಮನಸ್ಸಲ್ಲೂ ಇದೆ.
ಆ ಅಂದ್ರೆ ಅಂದ್ರೆ ಏನರ್ಥ? ಶಿಲ್ಪ, ಶಿಲ್ಪ ಏನ್ ಮಾಡ್ತಿದ್ಯಾ?
ತುಂಬ ಭಯ ಆಗ್ತಿದೆ ನನಗೆ. ಸಿಡ್ಲು ಗುಡುಗಂದ್ರೆ ತುಂಬ ಭಯ.
ಶಿಲ್ಪ, ಹಾಗಿದ್ರೆ ನಾನು ನಿನ್ಗೆ ಇಷ್ಟ ಆದ್ನಾ?
ಇನ್ನೂ ಕೇಳ್ತೀರಲ್ಲ, ಎಲ್ಲ ನಾನೇ ಹೇಳ್ಬೇಕಾ? ನಾನು ಹುಡುಗಿ.
ಹಾಗಿದ್ರೆ ಹಾಗಿದ್ರೆ ಶಿಲ್ಪ, ನಾನಂದ್ರೆ ನಿನ್ಗೆ ಇಷ್ಟನಾ?
ಹ್ಞೂ, ತುಂಬ ಇಷ್ಟ ಆಯಿತು. ಒಬ್ಬ ಕಳ್ಳನಿಂದ ನನ್ನನ್ನು ಯಾವಾಗ ಕಾಪಾಡಿದ್ರೋ ಆವಾಗಲೇ ಆವಾಗಲೇ ನನ್ನ ಮನಸ್ಸನ್ನ ನಿಮಗೆ ಕೊಟ್ಬಿಟ್ಟೆ. ನಾನಿನ್ನ ಮದುವೆ ಆದರೆ ನಿಮ್ಮನ್ನು ಮಾತ್ರ.
ಸಾಕು ಶಿಲ್ಪ, ಸಾಕು, ಇಷ್ಟು ಹೇಳ್ದೆಲ್ಲ. ನನ್ನ ಕೊನೆ ಉಸಿರು ಇರೋವರೆಗೂ ನಾನು ನಿನ್ನ ಕೈ ಬಿಡೋದಿಲ್ಲ. ನಾನು ನಿನ್ನೆ ಮದುವೆ ಮಾಡ್ಕೋತೀನಿ. ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ. ಯಾರೇ ತಡೀಲಿ, ನಮ್ಮನೆಯವರೇ ತಡೀಲಿ, ನಿಮ್ಮನೆಯವ್ರನ್ನೇ ತಡೀಲಿ. ನಿಮ್ಮನೇಲಿ ಒಪ್ಕೊಂಡಿಲ್ಲ ಅಂತ ಅಂದರೆ ಏನು ಮಾಡ್ತೀಯಾ?
ನಮ್ಮನೇಲಿ ಒಪ್ಲಿ ಬಿಡ್ಲಿ, ನಾನು ನಿಮ್ಮನ್ನೇ ಮದುವೆ ಮಾಡ್ಕೊಳ್ಳೋದು.
ಅಲ್ಲ, ನಿಮ್ಮನೇಲಿ ಒಪ್ಕೋತಾರಾ?
ಹ್ಞೂ, ಖಂಡಿತವಾಗ್ಲೂ ಇಲ್ಲ. ಸದ್ಯಕ್ಕೆ ಅವ್ರು ಒಪ್ಕೊಳ್ಳೋ ಥರ ಇಲ್ಲ.
ಹಾಂ, ಏನು ಮಾಡೋದು ಮತ್ತೆ ಹಾಗಿದ್ರೆ?
ನಿಮ್ಮನೇಲಿ ಒಪ್ಕೋತಾರಾ?
ಇಲ್ಲ ಶಿಲ್ಪ, ನಮ್ಮನೇಲೂ ಒಪ್ಕೊಳ್ತಾ ಇಲ್ಲ. ಇದೇ ವಿಷಯಕ್ಕೆ ಗಲಾಟೆಯಾಗಿ ನಾನು ನಿನ್ನೆ ಮನೆಗೆ ಹೋಗೋಕ್ಕಾಗಲಿಲ್ಲ. ಅದರಿಂದನೇ ನನಗೆ ಈ ಏಟಾಗಿದ್ದು.
ಹ್ಞೂ, ಮತ್ತೆ ಮುಂದೆ?
ನೀನು ಒಪ್ಕೊಳ್ಳೋ ಹಾಗಿದ್ರೆ ಇಬ್ಬರು ಮದುವೆ ಮಾಡ್ಕೊಳ್ಳೋಣ.
ಹಾಂ ಆಯಿತು, ನನಗೊಪ್ಪಿಗೆ ಇದೆ.
ಆಮೇಲೆ ನಿಮ್ಮ ಮನೆಯವ್ರು ನಿನ್ನನ್ನು ಮಾತಾಡ್ಸೋದೇ ಬಿಟ್ಬಿಡ್ಬೋದು.
ಹಾಂ ಬಿಡ್ತಾರೆ, ಆದರೆ ಕೊನೆಯವರೆಗೂ ಹೀಗೆ ಇರಲ್ಲ ಅಲ್ವಾ? ಯಾವತ್ತಾದರೂ ಒಂದಿನ ಸರಿ ಹೋಗೇ ಹೋಗುತ್ತೆ.
ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಶಿಲ್ಪ, ನಿನ್ನ ಬಾಯಲ್ಲಿ ಇಂಥ ಮಾತು ಕೇಳಿ ನಂಗೆ ತುಂಬಾ ಖುಷಿ ಆಗ್ತಿದೆ. ನಾನು ಅನ್ಕೊಂಡೇ ಇರಲಿಲ್ಲ ಗೊತ್ತಾ, ನೀನು ಇಷ್ಟು ಅರ್ಥ ಮಾಡ್ಕೋತೀಯ, ನನ್ನ ಒಪ್ಕೋತೀಯ ಅಂತ. ಹಾಗಿದ್ರೆ ಹಾಗಿದ್ರೆ ನಾವು ಮದುವೆ ಮಾಡ್ಕೊಳ್ಳೋಣವಾ?
ಹಾಂ, ಸಂಪೂರ್ಣವಾಗಿ ಒಪ್ಪಿಗೆ ಇದೆ ನನಗೆ.
ಸರಿ ಶಿಲ್ಪ, ನಾನು ಆದಷ್ಟು ಬೇಗ ಅರೇಂಜ್ ಮಾಡ್ತೀನಿ, ಪ್ಲ್ಯಾನ್ ಮಾಡ್ತೀನಿ, ಹೇಗೆ ಎಲ್ಲಿ ಯಾವಾಗ ಅಂತ. ನೀನಿನ್ನು ಹೊರಡು, ಮಳೆ ಬರ್ತಾ ಇದೆ, ಎಷ್ಟು ನೆಂದ್ಬಿಟ್ಟಿದ್ಯಾ ನೋಡು. ಆದರೆ ನೀನನ್ನು ಬಿಟ್ಟು ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ ನನಗೆ.
ನನಗೂ ಅಷ್ಟೇ, ಬಿಟ್ಟು ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ. ಆದರೂ ಹೋಗಲೇಬೇಕಲ್ವಾ? ಆದಷ್ಟು ಬೇಗ ಯಾವಾಗ ಮದುವೆ ಅನ್ನೋದನ್ನು ನಂಗೆ ತಿಳಿಸಿ. ಹುಷಾರಾಗಿ ಮನೆಗೆ ಹೋಗಿ. ಮತ್ತೆ ನಾಳೆ ನಾ ಮತ್ತೆ ಸಿಗೋಣ ಇದೇ ಜಾಗದಲ್ಲಿ.
ಆಯಿತು ಶಿಲ್ಪ, ನಾನು ಬಂದೇ ಬರ್ತೀನಿ. ನೀನು ಹೊರಡು, ನಾನು ಹೊರಡ್ಲಾ?
ಹಾಂ ಆಯಿತು.
ಇವತ್ತಿನ ಎಪಿಸೋಡಲ್ಲಿ ಶಿಲ್ಪ ಮತ್ತು ಚಿಕ್ಕಣ್ಣ ಇಬ್ಬರು ಒಂದಾಗಿದ್ದಾರೆ. ಹಾಗೆ ಮದುವೆ ಕೂಡ ಆಗಬೇಕು ಅನ್ನೋದನ್ನು ಇಬ್ಬರು ಡಿಸೈಡ್ ಮಾಡಿದ್ದಾರೆ. ಯಾವಾಗ ಎಲ್ಲಿ ಹೇಗೆ ಆಗ್ತಾರೆ, ಮನೇಲಿ ಒಪ್ತಾರಾ ಇಲ್ವಾ ಅಂತ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಮ್ಮ ಯಾಕಮ್ಮ ಸುಮ್ಮನೆ ಕೂತಿದ್ಯಾ? ಊಟ ಮಾಡು ಬಾ. ಎಲ್ಲೇ ಊಟ ಮೀನಾ, ನಿಮ್ಮಪ್ಪ ಹೇಳೋಗಿದ್ದು ಕೇಳಿಸ್ಕೊಂಡೆ ತಾನೆ. ಇವತ್ತು ನಿಮ್ಮ ಅಣ್ಣ ಮನೆಗೆ ಬಂದಿಲ್ಲ ಅಂತ ಅಂದರೆ ನನ್ನ ತಿಥಿ ಮಾಡ್ತಾರೆ. ಇನ್ನು ನನಗೆ ಊಟ ಎಲ್ಲೇ ಸೇರುತ್ತೆ? ಛೇ, ಈ ಅಣ್ಣ ಎಲ್ಲಿ ಹೋದ? ಏನು ಆಟ ಆಡಿಸ್ತಾನಪ್ಪ, ಯಾವತ್ತೂ ಇಲ್ದಿದ್ದವನು ಈ ಸತಿ ಹೀಗೆ ಮಾಡಿದ್ದಾನೆ ಆ ಹುಡುಗಿಗೋಸ್ಕರ. ಅಣ್ಣ ಈ ರೀತಿ ಮಾಡ್ತಾನೆ ಈ ಸರಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲಪ್ಪ. ಹ್ಞೂ, ಬರಲಿ ಕೇಳ್ತೀನಿ ಯಾಕೆ ಅಣ್ಣ ಹಿಂಗೆ ಮಾಡಿದೆ ಅಂತ. ಇನ್ನು ಯಾವತ್ತೂ ಅವನಿಗೇನು ಅನ್ನಕ್ಕೆ ಹೋಗಲ್ಲ ಕಣೆ, ಈ ರೀತಿ ಮಾಡ್ತಾನಂತ ನಾನು ಅಂದ್ಕೊಂಡಿರಲಿಲ್ಲ. ಅಮ್ಮ ಅಮ್ಮ ಅಲ್ಲೋಡಮ್ಮ, ಅಣ್ಣ ಬಂದ. ಹೌದಲ್ಲ? ಏ ಏ ಚಿಕ್ಕಣ್ಣ ಚಿಕ್ಕಣ್ಣ, ಏನೋ ಎಲ್ಲೋ ಹೋಗ್ಬಿಟ್ಟಿದ್ದೆ ಈ ರಾತ್ರಿ ಎಲ್ಲ ಎಲ್ಲೋ ಹೋಗಿದ್ದೆ. ನಿಮ್ಮಪ್ಪ ನನಗೆ ಎಷ್ಟು ಬೈದರು ಗೊತ್ತಾ, ಹೊಡೆದ್ರು ಗೊತ್ತಾ. ಏನೋ ಕೋಪಕ್ಕೊಂದೇ ಒಂದೇಟು ಹೊಡೆದ್ನಪ್ಪ, ಅದಕ್ಕೆ ಮನೆ ಬಿಟ್ಟೆ ಹೋಗೋದೇನೋ. ಹಾಂ, ಅಮ್ಮಂಗೊಂದೇಟು ಹೊಡೆಯೋ ಅಧಿಕಾರನೂ ಇಲ್ವಾ? ಆ ಹುಡುಗಿ ಹೋದ್ರೆ ಏನಾಯಿತು? ನನಗಿನ್ನೂ ಚೆನ್ನಾಗಿರೋ ಹುಡುಗಿನ ತಂದು ನಿನಗೆ ಮದುವೆ ಮಾಡ್ತೀನಿ ಕಣೋ, ಅರ್ಥ ಮಾಡ್ಕೊಳ್ಳೋ.
ಅಮ್ಮ, ಇವಾಗ ಅದೆಲ್ಲ ಮಾತು ಬೇಡ.
ಅಣ್ಣ, ಏನದು ತಲೆ ಗಾಯ? ಹೌದು, ನಾನು ಕೇಳಬೇಕು ಅಂದ್ಕೊಂಡೆ. ಏನಾಯಿತು? ತಲೆಗೇನೋ ಪೆಟ್ಟಾಗಿದೆ. ಎಲ್ಲೇನು ಮಾಡ್ಕೊಂಡು? ಚಿಕ್ಕಣ್ಣ, ಏನೋ ಇದು ಬ್ಯಾಂಡೇಜ್ ಬೇರೆ ಕಟ್ಕೊಂಡಿದ್ಯಲ್ಲೋ, ಕಣ್ಣಿಗೆ ಬೇರೆ ಏಟಾಗಂಗಿರಾಗಿದೆ. ಏನಾಯ್ತಪ್ಪ?
ಅದೇನಿಲ್ಲಮ್ಮ, ಹ್ಮ್, ಸ್ವಲ್ಪ ಏಟಾಯ್ತು ಅಷ್ಟೆ. ನಾನು ಸ್ವಲ್ಪ ಮಲ್ಕೋಬೇಕು. ಹ್ಮ್, ಸರಿಯಾಗಿ ನಿದ್ದೆ ಇಲ್ಲ ರಾತ್ರಿ. ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ನನಗೆ ಯಾರೂ ತೊಂದರೆ ಕೊಡಬೇಡಿ.
ಆ ಸರಿ, ರಾತ್ರಿ ಊಟ ಮಾಡ್ದೋ ಇಲ್ವೋ ಕಡೋ. ಊಟ ತಂದ್ಕೊಡ್ಲಾ? ಊಟ ಮಾಡ್ಬಿಟ್ಟು ಮಲ್ಕೋ.
ಇಲ್ಲಮ್ಮ, ನಾನು ಊಟ ಆಯಿತು. ಊಟ ಗೀಟ ಏನು ಬೇಡ ನನಗೆ.
ಅಲ್ಲಮ್ಮ, ಏನಮ್ಮ ಇವನು? ಏನು ಎಲ್ಲಿದ್ದೆ, ಏನು ಕತೆ, ಏನು ಸರಿಯಾಗಿ ಹೇಳಲೇ ಇಲ್ಲ. ಊಟನೂ ಬೇಡ ಅಂದ. ಅಯ್ಯೋ, ಏನೋ ಹೋಗೆ ಅತ್ತ. ಈಗ ಮನೆಗೆ ಬಂದಲ್ಲ, ಅದೇ ಸಮಾಧಾನ. ನಿಮ್ಮಪ್ಪ ಬಂದರೆ ನನ್ನ ಬಿಡ್ತಿದ್ರಾ? ಹಾಂ ಹಾಂ, ಅದೇ ಅಪ್ಪ ಬಂದ ತಕ್ಷಣ ಹೇಳ್ತೀನಿ.
ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ಇದಾಗಿತ್ತು. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇವತ್ತು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಹಳ್ಳಿ ಬದುಕು ಸೀರಿಯಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ, ನಾಳೆ ಪ್ರಸಾರ ಮಾಡ್ತೀನಿ ನೆಕ್ಸ್ಟ್ ಎಪಿಸೋಡ್ನ. ನೋಡ್ತಾ ಇರಿ. ನಮ್ಮ ಒಂದು ಈ ಚಿಕ್ಕ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕತೆ ಹೇಗಿದೆ ಅನ್ನೋದು ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಇವತ್ತಿನ ಎಪಿಸೋಡ್ನ ನೋಡಿರೋರೆಲ್ಲರಿಗೂ ಧನ್ಯವಾದಗಳು.